ಎಂಡಾಸ್ಮೆಂಟ್ ಕೊಡಲಿಕ್ಕೆ ನಾವು ನೀವು ನಾನು ಕೊಟ್ಟಂಥ ದೂರಿನ ಮೇಲೆ ಲೀಗಲ್ ಎಕ್ಸ್ಪರ್ಟ್ಸ್ನ ಒಪಿನಿಯನ್ ತಗೋಬೇಕು, ಹಂಗಾಗಿ ನನಗೆ ಟೈಮ್ ಬೇಕು ಅಂತ ಟೈಮ್ನ ಕೇಳಿ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೆ ಲೀಗಲ್ ಎಕ್ಸ್ಪರ್ಟ್ಸ್ನ ಅರ್ಲಿಯರ್ ಕಂಪ್ಲೇಂಟಲ್ಲೇ ಕೊಟ್ಟಿದ್ವಿ. ಅರ್ಲಿಯರ್ ಕಂಪ್ಲೇಂಟಲ್ಲೇ ಎಕ್ಸ್ಪರ್ಟ್ಸ್ ತೊಗೊಳಕ್ಕೆ ಎಷ್ಟು ದಿವಸ ಬೇಕು? ಇಲ್ಲ, ಆವಾಗಲೇ ಕೊಟ್ಟಿದ್ವಿ, ಆದರೆ ಲೀಗಲ್ ಒಪಿನಿಯನ್ ಬಂದಿಲ್ಲ, ಸೊ ಹಂಗಾಗಿ ಟೈಮ್ ಕೊಡಿ ಅಂತ ಕೇಳಿದ್ದಾರೆ. ಅವರೇನೋ ಕೇಳಿದ್ರು ಎಂಟು ದಿವಸ ಹತ್ತು ದಿವಸ ಅಂತ. ಆಗ ನಾವು ಎರಡರಿಂದ ಮೂರು ದಿವಸದಲ್ಲಿ ಅಂತ ಹೇಳಿದ್ವಿ. ಅದಕ್ಕೆ ಮೂರು ದಿವಸ ಒಂದು ಟೈಮ್ ಬಾಂಡಿಂಗ್ನ ಫಿಕ್ಸ್ ಮಾಡಿ ಅಷ್ಟರಲ್ಲಿ ನಿಮಗೆ ಎಂಡಾಸ್ಮೆಂಟು ಮತ್ತು ಇದ್ರ ಮೇಲೆ ಆಗಿರ್ತಕ್ಕಂಥ ಕ್ರಮ, ಇಲ್ಲ ನಾವು ಎಫ್ ಐ ಆರ್ ಮಾಡಬೇಕು ಅಂತ ಆದೇಶ ಬಂದರೆ ಎಫ್ ಐ ಆರ್ ನಾವು ಮಾಡ್ತೀವಿ, ಏನು ಕ್ರಮ ತಗೊಳ್ತೀವಿ ಅಂತ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಮೂರು ದಿವಸ ಟೈಮ್ ಕೊಡೋದು ಅಂದ್ರೆ ನಮ್ಮ ಎಲ್ಲ ಸೀನಿಯರ್ಸು ಬಂದವರು ಒಪ್ಕೊಂಡಿದ್ದಾರೆ. ಸೊ ಹಂಗಾಗಿ ಆಫೀಸರು ನಂಗೆ ಲೀಗಲ್ ಒಪಿನಿಯನ್ ಬರದೆ ಏನೂ ಮಾಡೋಕ್ಕಾಗಲ್ಲ, ಲೀಗಲ್ ಒಪಿನಿಯನ್ನ ತರಿಸ್ತೀನಿ, ನಾಳೆನೇ ಟೆನ್ಕಸ್ಟ್ ನಾಳೆನೇ ಬಂದರೆ ನಾಳೆನೇ ಕೊಡ್ತೀನಿ, ಲೀಗಲ್ ಒಪಿನಿಯನ್ ಬರದೆ ನಾನು ಏನೂ ಮಾಡೋಕ್ಕಾಗಲ್ಲ. ಈ ಕಂಪ್ಲೇಂಟಲ್ಲಿ ಈಗ ನೀವು ಕೊಟ್ಟಿರೋಕ್ಕಂತಕ್ಕಂಥ ದೂರಿನ ಮೇಲೂ ಕೂಡ ಈ ಜಡ್ಜ್ಮೆಂಟ್ ಮೇಲೂ ಕೂಡ ಲೀಗಲ್ ಒಪಿನಿಯನ್ ತೊಗೊಂಡು I will take action ಅಂತ ಹೇಳಿದ್ರು. ನಾವು ಮಾತಾಡ್ದ ಆಮೇಲೆ ನಮ್ಮ ನನಗೆ ಯಾವ ಒತ್ತಡನೂ ಇಲ್ಲ ಅಂತ ಮಾತನ್ನು ಹೇಳಿದ್ರು. ನೀವೇನು ಒತ್ತಡಕ್ಕೊಳಗಾಗಿದ್ದೀರಾ ಸರ್ ಅಂತ ಕೇಳಿದ್ಕೆ, ಇಲ್ಲ ನನಗೆ ಯಾವ ಒತ್ತಡ ಇಲ್ಲ, ನೀವು ಬಂದಿರೋದು ಒತ್ತಡ ಬಿಟ್ಟರೆ ನನಗೆ ಯಾವ ಒತ್ತಡನೂ ಇಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಆದರೆ ಆ್ಯಸ್ ಎನ್ ಆಫೀಸರು ನಾನು ಇವ್ರು ಬಂದ ಮೇಲೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅರ್ಲಿಯರ್ ಆಫೀಸರ್ಗೂ ಕೊಟ್ಟಿದ್ದೆ, ಇವರು ಕೊಟ್ಟೆ ಒಂದು ತಿಂಗಳಾಯಿತು. As an officer inefficiency of service ಇದು. ಇನ್ಎಫಿಷಿಯ ಇವ್ರು ಸರ್ವಿ ಇವ್ರು ಏನಾದರೂ ಅದ್ರ ಬಗ್ಗೆ ಮುತುವರ್ಜಿ ಇದ್ದಿದ್ರೆ, ಸ್ಪೀಡ್ಲಿ ಡಿಸ್ಪೋಸ್ ಮಾಡುವಂತಹ ಏನಾದರೂ ಮುತು ಇದ್ದಿದ್ರೆ, ಇಂಟೆನ್ಷನ್ ಇದ್ದಿದ್ರೆ ಈ ರೀತಿ ಮಾಡ್ತಾ ಇರಲಿಲ್ಲ.
ಇಂಟೆನ್ಷನ್
ಇಷ್ಟೊತ್ತಿಗೆ ಆಲ್ರೆಡಿ ಲೀಗಲ್ ಒಪಿನಿಯನ್ ಅವ್ರು ಕೊಡೋದೇ ಇಲ್ಲಪ್ಪ, ತಿಂಗಳಾರುಗಟ್ಟಲೆ ಇಟ್ಕೊಂಡಿರ್ತಾರೆ. ಕೇಳಿ ಪಡ್ಕೋಬೇಕಾದ್ದು ಆಫೀಸರ್ನ ಡ್ಯೂಟಿ. ಯಾಕೆಂದರೆ ಇವರು is is the is the jurisdictional police officer, is the custodian of the jurisdiction. ಇದು ಈ ಮೂಡಾಗೆ ಈ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಇದಾಗಿರೋದ್ರಿಂದ is the I O, is the investigation officer.
Is the I O.
ಅವರು ತಗೋಬೇಕಾಯ್ತು ಇಷ್ಟೊತ್ತಿಗೆ ಆಲ್ರೆಡಿ, ಆದರೆ ತಗೊಳ್ದೇನೆ ಡಿಲೇ ಮಾಡಿರ್ತಕ್ಕಂಥದ್ದು ನನಗೆ ಅರ್ಥ ಆಗ್ತಿಲ್ಲ. ಆದರೂ ಕೂಡ ಇಲ್ಲಿ ಕೇವಲ ಒಂದು ಎಂಡಾಸ್ಮೆಂಟ್ ಇಶ್ಯೂ ಮಾಡಲಿಕ್ಕೆ ನೋಡಿ, ಒಂದು ಎಂಡಾಸ್ is endorsement ತಗೊಳ್ಳಿಕ್ಕೆ ನಾವು ಇಲ್ಲಿ ಇಷ್ಟೊಂದು ಕಷ್ಟಪಡ್ತಾ ಇದ್ದೀವಿ ಅಂದರೆ ಫೇರ್ ಇನ್ವೆಸ್ಟಿಗೇಷನ್ನು ಈ ಸಂಸ್ಥೆಯಿಂದ ಆಗುತ್ತಾ ಅಂತ ಅನ್ನೋದು ನನಗೆ ಪ್ರಶ್ನೆ ಸಿಗುತ್ತಾ ಅನ್ನೋದು ಪ್ರಶ್ನೆಯಾಗಿದೆ.
ಜೊತೆಗೆ ಸಾಮಾನ್ಯ ಜನಕ್ಕೆ ನ್ಯಾಯ ಹೆಂಗ್ ಸಿಗುತ್ತೆ?
ಈಗ ಇಲ್ಲಿ ಈ ಮೂವತ್ತೊಂದು ಜುಲೈನಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ದೂರಿಗೆ ಒಂದು ಎಂಡಾಸ್ಮೆಂಟ್ ಕೊಡೋಕ್ಕೆ, ಒಂದು ನಿಂಬಾರ ಕೊಡೋಕ್ಕೆ ಈ ರೀತಿಯ ಒಂದು ತಾರತಮ್ಯ ಮಾಡ್ತಾಯಿದ್ರಿ, ಈ ಥರ ಒಂದು ಕೊಡದೇನೆ ಆಟ ಆಡಿಸ್ತಾ ಇದ್ರಿ ನಮ್ಮನ್ನು ಅಂದರೆ ನಿಮ್ಮಿಂದ ಸತ್ಯವನ್ನು ನ್ಯಾಯವನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನಾ ಅನ್ನೋದು ಕೂಡ ಒಂದು ಸಾರ್ವಜನಿಕವಾಗಿ ಪ್ರಶ್ನೆ ಎದ್ದೇಳ್ತದೆ.
ಅಲ್ಲ, ಇಷ್ಟೊಂದು ಅನುಮಾನ ವ್ಯಕ್ತಪಡಿಸ್ತೀರಿ, ಮೂರ್ ದಿನದ ಆದ್ಮೇಲೆ ಆಗ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತೀರಿ ಮತ್ತೆ? ಸರ್, ಮೂರ್ the ಮೂರ್ ದಿನದಲ್ಲಿ ಕ್ರಮ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಏನ್ ಮಾಡ್ತೀರಿ?
ಈಗ ಸರ್, ಈಗ ಮೂರು ಮೂರು ದಿವಸದಲ್ಲಿ ಕ್ರಮ ಆಗಲಿಲ್ಲ ಅಂತಂದರೆ ಅವರು ಏನು ಟೈಮ್ ಬಾಂಡ್ ಕೊಟ್ಟು ನಮಗೆ ಕೊಟ್ಟಿದ್ದಾರೆ, ಈ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ, ರಿಸೀವ್ಡ್ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ. ರಿಸೀವ್ಡ್ ಅಕ್ನಾಲಜ್ಮೆಂಟಲ್ಲಿ ಅಕ್ನಾಲಜ್ಮೆಂಟ್ ಮೇಲೆ ಒಂದು ಮಾನ್ಯ ಲೋಕಾಯುಕ್ತರು ಲೋಕಾಯುಕ್ತರಿಗೊಂದು ದೂರವನ್ನು ಕೊಡ್ತೀವಿ. ತದನಂತರ ಇದಕ್ಕೆ ಸಂಬಂಧಪಟ್ಟಂಗೆ ರೆಪ್ರೆಸೆಂಟೇಷನ್ ಮೇಲೆ ರಿಟ್ ಪಿಟಿಷನ್ ಏನಾದರೂ ಹಾಕ್ಬೋದು ಅಂದರೆ ಹೈಕೋರ್ಟ್ನಲ್ಲಿ ಕೂಡ ರಿಟ್ ಪಿಟಿಷನ್ ಹಾಕ್ತೀವಿ ಈ ಈ ಈ ಕೊಟ್ಟಿರ್ತಕ್ಕಂಥ ರೆಪ್ರೆಸೆಂಟೇಷನ್ ಮೇಲೆ.
Okay, thank you.
Thank you thank you thank you.